ನನಗೆ ಸುಮಾರು ಒಂದು ಆರು ತಿಂಗಳ ಹಿಂದೆ ಆ, ಬಸವರಾಜ್ ಸರ್ ಅವರ ಈ ಬಸವ ಅಕ್ಯು ಅಕಾಡೆಮಿ ಬಗ್ಗೆ ಅನಿರೀಕ್ಷಿತವಾಗಿ ನಮ್ಮ ಪಾರ್ಕ್ನಲ್ಲಿ ವಾಕ್ ಮಾಡ್ತಾ ಇದ್ದಾಗ ಸಹೋದ್ಯೋಗಿ ಒಬ್ಬರು ಹೇಳಿದರು. ನಿಜ ಹೇಳ್ಬೇಕಂತಂದ್ರೆ ಅದನ್ನು ನಾನು ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಇದೇನಿದು ಕಲರ್ ಹಚ್ಕೊಂಡು ಓಡಾಡ್ತಾ ಇದ್ದಾರಲ್ಲ ಇವರು, ಏನು ಇದಾಗತ್ತೆ ಅಂತ. ಸುಮಾರು ಕಡೆ ನಾವು ನೋಡಿದ್ವಿ, ಅರೆಬೆಂದೆ ಮಡಿಕೆ ನಮ್ಮ ತಲೆಯೆಲ್ಲ ಅರ್ಧ ಅರ್ಧ ನಾವು ಜ್ಞಾನವನ್ನು ಪಡೆದುಕೊಂಡು ಅದರ ಬಗ್ಗೆ ನಮ್ಮದೇ ಆದ ಒಂದು ಅಭಿಪ್ರಾಯನ ರೂಪಿಸ್ಕೊಂಡು ಇರ್ತೀವಿ. ಇದೆಲ್ರಿಗೂ ಅಪ್ಲಿಕೇಬಲ್ ಆಗತ್ತೆ. ಆ, ಅದಾದ ನಂತರ ಒಂದು ಸಣ್ಣ ಒಂದು ಯಾವುದೋ ಸಂದರ್ಭದಲ್ಲಿ ನನಗೆ ಅಲ್ಲಿ ಹೋಗಲಿಕ್ಕೆ ಬಂತು. ನಾನು ಮೊದಲು ನನ್ನ ನನ್ನ ಸ್ವಂತ ಒಂದು ಸಮಸ್ಯೆಗಾಗಿ ಅಲ್ಲಿ ಹೋದೆ. ಯೂರಿನೇಷನ್ ಪ್ರಾಬ್ಲಮ್, ಎನ್ಲಾರ್ಜ್ಡ್ ಪ್ರಾಸ್ಟೇಟ್ ವಿಚಾರವಾಗಿ. ಸಹಜವಾಗಿ ನನಗೆ ಮುಖತಃ ಬಸವರಾಜ್ ಸರ್ ಅವರ ಒಡನಾಟ ಬಂತು. To tell you in brief, because I don't have much of the time, the positive vibe and the honesty with which uh, Doctor Basavaraj sir is treating and uh, dealing with the patients is wonderful, unmatched. ಅಲ್ಲಿ ಹೋದಾಗ ಏನೋ ಒಂಥರ ವಿಚಿತ್ರವಾದ ವಿಚಿತ್ರವಾದ ಆನಂದ. ಅದಾದ ಮೇಲೆ ಒಂದು ಮೂರು ದಿನದಲ್ಲೇ ನಂಬಲು ಅಸಾಧ್ಯ, ಆ, ನನ್ನ ಪ್ರಾಸ್ಟೇಟ್ ವಿಚಾರವಾಗಿ ಮತ್ತು ನನ್ನ ಯುರಿನೇಷನ್ ಪ್ರಾಬ್ಲಮ್ ಏನಿತ್ತು ಅದೆಲ್ಲವೂ ಹೋಯಿತು.
ಸ್ಪಂದನನ ನಾವು ಅವಾಗ ಇಟ್ಕೊಂಡಿದ್ದೀವಿ ಡ್ಯಾನ್ಸ್ ಆದ್ಮೇಲೆ. ಸ್ಪಂದನ ಮತ್ತೆ ಚಿರಂತನ ಆಮೇಲೆ.
ಅದಾದ ಮೇಲೆ ನನಗೆ ನಂಬಿಕೆ ಬಲ ಆಯಿತು. ಅಷ್ಟರಲ್ಲಿ ಮರ್ಮ ಥೆರಪಿ ಕ್ಲಾಸಸ್ಗಳು ಬಂದವು, ಅದನ್ನು ನಾನು ಆನ್ಲೈನ್ ಸೇರಿಕೊಂಡೆ. Colortherapy, colornumerology, ಈಗ ಈ T E M course.
ಇಲ್ಲ ಮೇಡಮ್, ಇವರಿಬ್ಬರನ್ನ ಲಾಸ್ಟಲ್ಲಿ ಅಂದರೆ ಗೆಸ್ಟ್ಗಳಾದ್ಮೇಲೆ ಅವಾಗ ಆಮೇಲೆ ಮಾಡಬೇಕು.
Let me tell you friends, T E M course ನಾವು ಯಾರ್ಯಾರು ಮಾಡಿದ್ದೀವಿ, ನಮ್ಮಷ್ಟು ಸುದೈವಿಗಳು ಯಾರೂ ಇಲ್ಲ. ಯಾಕಂದರೆ ನಮಗೆ ನಮ್ಮ ಆರೋಗ್ಯದ ಬಗ್ಗೆ ಮತ್ತು ನಮ್ಮ ಮುಂದಿನ ಜೀವನದ ಬಗ್ಗೆ ಇರುವಂಥ ಒಂದು ವಿಚಿತ್ರವಾದ ನಿರಾಶವಾದ ಅಂಥ ವಿಚಾರಗಳು ಏನಿರ್ತವೆ ಅವೆಲ್ಲವೂ ಕೊಚ್ಚಿ ಹೋಗಿದ್ದಾವೆ. ನಮ್ಮ ಬಗ್ಗೆ ಒಂದು ವಿಚಿತ್ರವಾದ ಅಭಿಮಾನ ಮತ್ತು ನಮ್ಮ ಬಗ್ಗೆ ಆತ್ಮಸ್ಥೈರ್ಯವೂ ಹೆಚ್ಚಾಗಿದೆ. ಏನೇ ಇನ್ನು ಮುಂದೆ ನಮಗೆ ತೊಂದರೆಗಳಾದವು, ದೇಹದಲ್ಲಾಗಲಿ ಎಲ್ಲಿ ಒಂದು ಬಾಡಿ ಯಾವುದೇ ಪಾರ್ಟ್ನಲ್ಲಾಗಿ ಏನೋ ಒಂದು ತೊಂದರೆ ಆದರೆ ಮೊದಲು ನಾವು ಏನು ಮಾಡ್ತಾ ಇದ್ವಿ, ಚಿಂತಾಕ್ರಾಂತರಾಗ್ತಾ ಇದ್ವಿ. ಏನಾಗಿದೆಯೋ ಏನೋ, ನನಗೀಗ ಅರವತ್ತು ವರ್ಷ, ಇಂಡಿಯನ್ ಟ್ಯೂಮರ್ ಆಗಿದೆಯಾ, ಯಾವ ಡಾಕ್ಟ್ರ್ ಹತ್ರ ಹೋಗ್ಬೇಕು, ಅವನೇನು ಮಾಡ್ತಾನೋ. ಈಗ we have been listening to all the negative inputs of the doctors, right? So ಈ ಥರದ ವಿಚಿತ್ರವಾದ ಆಲೋಚನೆಗಳಿಂದನೇ, ಆ ಟೆನ್ಷನ್ನಿಂದನೇ ನಮ್ಮ ಜೀವನ ದುಸ್ತರ ಆಗ್ತಾ ಇತ್ತು. ಒಪ್ತಿರೋ ಇಲ್ವೋ? ಈಗ wonderful thing Doctor Basavaraj sir and his associates have conveyed to us so nicely that our body is no doubt is a source of all the diseases, but equally our own body has a capability to overcome all those diseases and stay healthy and hefty ever. So we have the solution for all our ailments, not outside, not by approaching any doctor, but by ಲುಕಿಂಗ್ ವಿದಿನ್, ಅಂತರ್ಮುಖಿಯಾಗಿ ನಮ್ಮ ದೇಹವನ್ನು ನಾವೇ ಅಭ್ಯಸಿಸಿ ಅದನ್ನು ನಾವು ತಿಳ್ಕೊಂಡು ನಾವು ಯಾವ ರೀತಿ ಅದನ್ನು ಇರಾಡಿಕೇಟ್ ಮಾಡ್ಬೋದು, ಹೊಡೆದು ಹಾಕ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ಇದನ್ನು ನಾನು ಬಹುಶಃ ಮಾತಿನಲ್ಲಿ ಒಂದೆರಡು ನಿಮಿಷದಲ್ಲಿ ಹೇಳಲಾರೆ. I am so indebted to Doctor Basavaraj sir and for his most selfless and wonderful dedication towards all of us. Every word of his, every word of his. And you know, when you hear to some person, ಅವರು ತೋರಿಕೆಗೆ ಮಾತಾಡ್ತಾ ಇದ್ದಾರೋ ಅಥವಾ ಏನೋ ಒಂದು ನಿಮ್ಮನ್ನು ಮೆಚ್ಚಿಸಕ್ಕೆ ಮಾತಾಡ್ತಾ ಇದ್ದಾರೋ ಅಂತ ಗೊತ್ತಾಗ್ಬಿಡುತ್ತೆ, ಏನೋ ಒಂಥರ ಗೊತ್ತಿರುತ್ತೆ ನಿಮಗೆ. ಬಟ್ ಡಾಕ್ಟರ್ ಬಸವರಾಜ್ ಸರ್ ಹಾಗಿಲ್ಲ. ಅವರು ಆತ್ಮ ಒಳಗಡೆಯಿಂದ ನನ್ನ ಹೃದಯದಿಂದನೇ ನಮ್ಮನ್ನು ಪ್ರೀತಿ ಮಾಡ್ತಾರೆ, ನಮ್ಮೆಲ್ಲರಿಗೂ ಒಳಿತಾಗಲಿ ಅಂತ ಬಯಸ್ತಾ ಇದ್ದಾರೆ. ಅದೇ ರೀತಿ ಅವರ ಜ್ಞಾನನ ಹದಿನೈದು ವರ್ಷದಿಂದ ಅವರು ಶ್ರಮಪಟ್ಟು ಹಗಲಿರುಳು ಅದನ್ನು ಅಭ್ಯಾಸ ಮಾಡಿ ಅದನ್ನು ರೆಡಿಮೇಡ್ ಫುಡ್ಡನ್ನು ನಮಗೆ ಕೊಡ್ತಾ ಇದ್ದಾರೆ. ಅತ್ಯಂತ ನಿಸ್ವಾರ್ಥವಾಗಿ ಅವ್ರು ಕೊಡ್ತಾ ಇದ್ದಾರೆ. ಅವರಿಗೆ ನಾನು ಅನಂತ ಅನಂತ ಧನ್ಯವಾದ.